ಸ್ನೇಹಿತರು ಎಲ್ರಿಗೂ ನಮಸ್ಕಾರ. ಈ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಆ ಟೀಚರ್ ಎಕ್ವಿಪ್ಮೆಂಟಲ್ಲಿ ಯಾವೆಲ್ಲ ಪತ್ರಿಕೆಗಳು ಇರುತ್ತೆ ಅಂತ, ಅಂದರೆ ಯಾವ್ಯಾವ ಒಂದು ಪತ್ರಿಕೆಯಲ್ಲಿ ಎಷ್ಟೆಷ್ಟು ಸ್ಕೋರ್ ಅಲಾಟ್ ಆಗಿರುತ್ತೆ ಅಥವಾ ನಿಮಗೆ ಕಂಪಲ್ಸರಿಯಾಗಿ ಎಷ್ಟು ಪರ್ಸೆಂಟನ್ನು ಸ್ಕೋರ್ ಮಾಡಿದ್ರೆ ಸೊ ಮುಂದಿನ ಹಂತಕ್ಕೆ ಆ ಒಂದು ನಿಮ್ಮ ಪೇಪರ್ ವ್ಯಾಲ್ಯೂಯೇಷನ್ ಆಗುತ್ತೆ ಅಂತ. ಈಗಾಗಲೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಜಿ ಪಿ ಟಿ ಎಕ್ಸಾಮಿನೇಷನ್ಸನ್ನು ಯಾರು ಫೇಸ್ ಮಾಡಿದ್ರು ಅವರಿಗೆಲ್ಲ ಒಂದು ಐಡಿಯಾ ಇರುತ್ತೆ. ಬಟ್ ಫ್ರೆಷರ್ಸ್ ಅಂತ ಯಾರು ಇರ್ತಾರೆ, ನಾವು ಕೂಡ ಒಂದು ಜಿ ಪಿ ಟಿ ಎಕ್ಸಾಮ್ ಬರೀಬೇಕು ಅಂತ ಅವರಿಗೆಲ್ಲ ಒಂದಷ್ಟು ಐಡಿಯಾ ಕ್ರಿಯೇಟ್ ಆಗಲಿ ಅಥವಾ ಗೊತ್ತಾಗಲಿ ಯಾವ್ಯಾವ ಪೇಪರ್ಸಲ್ಲಿ ಎಷ್ಟೆಷ್ಟು ಅಂಕಗಳು ವರ್ಗೀಕರಣ ಆಗಿರುತ್ತೆ, ಸೊ ಒಂದೊಂದು ವಿಭಾಗದಲ್ಲೂ ಯಾವ ಒಂದು ವಿಷಯಗಳ ಬಗ್ಗೆ ಪ್ರಶ್ನೆಯನ್ನು ಮಾಡಲಾಗುತ್ತೆ ಅಂತ. ಹಾಗಾಗಿ ಕ್ವಿಕ್ ಆಗಿ ತುಂಬಾ ಚೆನ್ನಾಗಿ ಪ್ರಿಪೇರ್ ಮಾಡಿರ್ತಕ್ಕಂಥ ಒಂದು ಕಾಪಿ ಸಿಕ್ತು ನನಗೆ ಇದು. ಹಾಗಾಗಿ ನಿಮಗೆ ಹೇಳೋ ಪ್ರಯತ್ನ ಅಷ್ಟೇ, ದಯಮಾಡಿ ಕೊನೆವರೆಗೂ ನೋಡೋ ಪ್ರಯತ್ನ ಮಾಡಿ. ಸೊ ಅಂಡ್ ಬಿಫೋರ್ that ಹೊಸದಾಗಿ ಯಾರು ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಎಲ್ಲರಿಗೂ ಶೇರ್ ಮಾಡಿ. ಸೊ let's begins. ನೋಡಿ, ಇಲ್ಲಿ ಇಡೀ G P S T R ಪತ್ರಿಕೆ ನಿಮಗೆ ಫೋರ್ ಹಂಡ್ರೆಡ್ ಮಾರ್ಕ್ಸ್, ನಾನೂರು ಅಂಕಗಳಿಗೆ ಅದು ನಿಗದಿಯಾಗಿರುತ್ತೆ. ಸೊ ಪೇಪರ್ ಒನ್ ಬಂದು ನಿಮಗೆ ಎರಡೂವರೆ ಗಂಟೆಗಳ ಒಂದು ಕಾಲಾವಧಿ ಇರುತ್ತೆ ನಿಮಗೆ. ನೋಡಿ, ಇಲ್ಲಿ ಪೇಪರ್ ಒನ್ ಇಡೀ ಜಿ ಕೆ ಪೇಪರ್, ಅದು G K paper one fifty ಮಾ ನಿಮಗೆ ಅಲ್ಲಿ ಕ್ವಶನ್ಸ್ ಇರುತ್ತೆ, ಎರಡೂವರೆ ಗಂಟೆ ಇರುತ್ತೆ, ಆಯಿತಾ. ನೋಡಿ, ಅದರಲ್ಲಿ ಸಾಮಾನ್ಯ ಕನ್ನಡ ಇಪ್ಪತ್ತೈದು ಪ್ರಶ್ನೆಗಳು, ಸಾಮಾನ್ಯ ಇಂಗ್ಲೀಷ್ ಇಪ್ಪತ್ತೈದು ಪ್ರಶ್ನೆಗಳು, ಸಾಮಾನ್ಯ ಜ್ಞಾನ ಇಪ್ಪತ್ತೈದು ಪ್ರಶ್ನೆಗಳು. General Kannada twenty five questions ಇರುತ್ತೆ, general English twenty five questions ಇರುತ್ತೆ. ಸಾಮಾನ್ಯ ಜ್ಞಾನ ಅಂದರೆ ಜನರಲ್ ನಾಲೆಜ್ಗೆ ಸಂಬಂಧಪಟ್ಟ ಹಾಗೆ ಟ್ವೆಂಟಿ ಫೈವ್ ಕ್ವಶನ್ಸು ಅಲಾಟ್ ಆಗಿರುತ್ತೆ ನಿಮಗೆ, ಆಯಿತಾ. ಸೊ ಹಂಗೆ ಕೌಂಟ್ ಮಾಡ್ಕೊಳ್ಳಿ. ನೋಡಿ, ಈ ಮೂರು ವಿಭಾಗಗಳಿಂದ ಇಪ್ಪತ್ತೈದು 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 ಅಂದರೆ ಎಪ್ಪತ್ತೈದು ಮಾರ್ಕ್ಸ್ ಆಯ್ತು ಈಗ. ಸೊ ಹಾಗೇನೇ ಈಗ ಸ್ಕಾಲ್ ಅಪ್ ಮಾಡ್ತೀನಿ ನಾನು, ಉಳಿದಂತೆ ಏನಿರುತ್ತೆ ಅಂತ. ಇಲ್ಲಿ ನೋಡಿ, ಕೊನೆಯಲ್ಲಿದೆಯಲ್ಲ ಸಾಮಾನ್ಯ ಜ್ಞಾನ ಅಂತ ಹೇಳ್ಬಿಟ್ಟು, ಆ ಸಾಮಾನ್ಯ ಜ್ಞಾನದಲ್ಲಿ ಯಾವ್ಯಾವ ವಿಷಯಗಳ ಬಗ್ಗೆ ಇಲ್ಲಿ ಪ್ರಶ್ನೆಯನ್ನ ಮಾಡಲಾಗುತ್ತೆ ಅಂತ ನೋಡಿ. ಇಲ್ಲಿ ಕೇಳಿದ್ರೆ ಇಲ್ಲಿ ಟ್ವೆಂಟಿ ಫೈವ್ ಮಾರ್ಕ್ಸ್ ಅಲ್ಲಿ ಯಾವೆಲ್ಲ ಸಬ್ಜೆಕ್ಟ್ ಇಲ್ಲಿ ಅಲಾಟ್ ಮಾಡಿರ್ತಾರೆ ಅಂತ ಪ್ರಶ್ನೆಗಳು ಕೇಳಲಿಕ್ಕೆ. ಅಲ್ಲಿ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ, ಕರೆಂಟ್ ಅಫೇರ್ಸ್ಗೆ ಸಂಬಂಧಪಟ್ಟ ಹಾಗೆ, ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ, ಭೂಗೋಳಕ್ಕೆ ಸಂಬಂಧಪಟ್ಟ ಹಾಗೆ, ಪೌರನೀತಿಗೆ ಸಂಬಂಧಪಟ್ಟ ಹಾಗೆ, ಮಾನಸಿಕ ಸಾಮರ್ಥ್ಯ ಮತ್ತು ಸ್ಕೀಮ್ಸ್, ಗವರ್ಮೆಂಟ್ ಸ್ಕೀಮ್ಸ್ ಏನಿರುತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆಯನ್ನ ಕೇಳಾಗುತ್ತೆ. ನೋಡಿ, ಇಲ್ಲಿ ಸಾಮಾನ್ಯ ಜ್ಞಾನ ಟ್ವೆಂಟಿ ಫೈವ್ ಕ್ವಶನ್ಸ್ ಇರುತ್ತೆ ಅಂತ ಏನು ಹೇಳಿದೆ ಆ ಒಂದು ವಿಭಾಗದಲ್ಲಿ, ಆಯ್ತಾ. ಇನ್ನು ನೆಕ್ಸ್ಟ್ ನೋಡಿ, ಮತ್ತೊಂದು ವಿಭಾಗದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಬಂದು ಮನೋವಿಜ್ಞಾನ ಮತ್ತು ಬೋಧನಾಶಾಸ್ತ್ರ ಫಿಫ್ಟಿ ಕ್ವಶನ್ಸ್ ಇರುತ್ತೆ. ಇನ್ನು ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ ಫಿಫ್ಟೀನ್ ಕ್ವಶನ್ಸ್ ಇರುತ್ತೆ. ಕಂಪ್ಯೂಟರ್ ಸಾಕ್ಷರತೆ ಬಂದು ನಿಮಗೆ ಟೆನ್ ಕ್ವಶನ್ಸ್ ಅಲಾಟ್ ಆಗಿರುತ್ತೆ, ಆಯ್ತಾ. ಇವೆಲ್ಲವೂ ಕೂಡ ಪ್ಯೂರ್ಲಿ ನಿಮಗೆ ಎಂ ಸಿ ಕ್ಯೂ ಪ್ರಶ್ನೆಗಳು ಇವೆಲ್ಲವೂ ಕೂಡ. ಸೊ ಮೊದಲನೇ ಪೇಪರ್ ಏನಿದೆ ಜಿ ಕೆ ಪೇಪರ್ ನಿಮಗೆ ನೂರ ಐವತ್ತು ಅಂಕಗಳಿಗೆ it is purely ನಿಮಗೆ ಎಂ ಸಿ ಕ್ಯೂ ಕ್ವಶನ್ಸ್, ಬಹು ಆಯ್ಕೆ ಪ್ರಶ್ನೆಗಳನ್ನ ಅಲ್ಲಿ ಕೇಳಲಾಗುತ್ತೆ. ಇನ್ನೊಂದ್ಸಲ ಹೇಳ್ಬಿಡ್ತೀನಿ. ಸೊ ನೂರೈವತ್ತು ಅಂಕಗಳು, ಸಾಮಾನ್ಯ ಕನ್ನಡ ಟ್ವೆಂಟಿ ಫೈವ್ ಮಾ ಕ್ವಶನ್ಸ್ ಇರುತ್ತೆ, ಸಾಮಾನ್ಯ ಇಂಗ್ಲೀಷ್ ಟ್ವೆಂಟಿ ಫೈವ್ ಕ್ವಶನ್ಸ್, ಸಾಮಾನ್ಯ ಜ್ಞಾನ ಟ್ವೆಂಟಿ ಫೈವ್ ಕ್ವಶನ್ಸ್, ಇನ್ನು ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಬೋಧನಾಶಾಸ್ತ್ರ ಸೊ ಫಿಫ್ಟಿ ಕ್ವಶನ್ಸ್ ಇರುತ್ತೆ ಅದರಲ್ಲಿ, ಅಂದರೆ ಫಿಫ್ಟಿ ಮಾರ್ಕ್ಸು. ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣ fifteen questions, last one computer ಸಾಕ್ಷರತೆ ಬಂದು ನಿಮಗೆ ಹತ್ತು ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಸೊ ಒಟ್ಟಾರೆಯಾಗಿ ಎಲ್ಲವನ್ನ ನೀವು ಟೋಟಲ್ ಮಾಡಿದಾಗ ಸುಮಾರು ನೂರ ಐವತ್ತು ಅಂಕಗಳಿಗೆ ಮೊದಲನೇ ಪತ್ರಿಕೆ ಜಿ ಕೆ ಬಂದು ಒನ್ ಫಿಫ್ಟಿ ಮಾರ್ಕ್ಸ್ಗೆ ನಿಮಗೆ ಇರತಕ್ಕಂಥ ಪತ್ರಿಕೆ ಅದು, ಆಯ್ತಾ? ಸೊ ಇನ್ನು ನೆಕ್ಸ್ಟು ಪೇಪರ್ ಟು ಸಮಾಜ ಪಾಠಗಳಿಗೆ ಸಂಬಂಧಪಟ್ಟಾಗ ಇದು ಕೂಡ ನೂರ ಐವತ್ತು ಅಂಕಗಳಿಗೆ ಈ ಒಂದು ಪತ್ರಿಕೆ ನಿಮಗೆ ಇಲ್ಲಿ ಪ್ರಿಪೇರ್ ಆಗುತ್ತೆ. ಇಲ್ಲಿ ಒಂದಷ್ಟು ಟ್ವಿಸ್ಟ್ ಟ್ವಿಸ್ಟ್ ಇದೆ. ಇಲ್ಲಿ ಇಲ್ಲಿ ಒಂದು ಬರವಣಿಗೆಯಲ್ಲಿ ಬರೀತಕ್ಕಂಥ ಒಂದಷ್ಟು ಪ್ರಶ್ನೆಗಳನ್ನ ಇಲ್ಲಿ ಕೇಳಲಾಗಿರುತ್ತೆ ಅಂತ. ಅಂದ್ರೆ ರೈಟಿಂಗ್ ರೆಪ್ರೆಸೆಂಟೇಷನ್ ಮಾಡಬೇಕು ಇಲ್ಲಿ ಪೇಪರ್ ಟೂನಲ್ಲಿ. ನೋಡಿ, ಇಲ್ಲಿ ನೂರ ಐವತ್ತು ಅಂಕಗಳಲ್ಲಿ ಮೊದಲ ಐವತ್ತು ಪ್ರಶ್ನೆಗಳು ಬಹು ಆಯ್ಕೆ ಪ್ರಶ್ನೆಗಳು. ಅರ್ಥ ಮಾಡ್ಕೊಳ್ಳಿ, ಮೊದಲ ಐವತ್ತು ಪ್ರಶ್ನೆಗಳು ಬಹು ಆಯ್ಕೆ ಪ್ರಶ್ನೆಗಳಾಗಿರುತ್ತೆ. ಸೊ ಮೂರು ಅಂಕದ ಪ್ರಶ್ನೆಗಳು ನಿಮಗೆ ಬರಹ ರೂಪದ ಪ್ರಶ್ನೆಗಳು. ಈಗ ನೋಡಿ, ಆ ಥರದ ಪ್ರಶ್ನೆಗಳನ್ನು ನಿಮಗೆ ಇಪ್ಪತ್ತು ಪ್ರಶ್ನೆಯನ್ನು ಕೇಳಾಗುತ್ತೆ. ಆ ಇಪ್ಪತ್ತು ಪ್ರಶ್ನೆಗಳಿಗೆ ನಿಮಗೆ ಒಂದೊಂದು ಪ್ರಶ್ನೆಗೆ ನಿಮಗೆ ಮೂರು ಮೂರು ಅಂಕಗಳಿರುತ್ತೆ. ಸೊ ಏನ್ ಮಾಡಬೇಕು ಅಲ್ಲಿ, ಪ್ರತಿ ಪ್ರಶ್ನೆಗೂ ನೀವು ರೈಟಿಂಗ್ ರೆಪ್ರೆಸೆಂಟೇಷನ್ ಬರಹ ರೂಪದಲ್ಲಿ ಬರೀಬೇಕಾಗುತ್ತೆ. ಸೊ ರೈಟಿಂಗ್ ಇರುತ್ತೆ ಅದು ನಿಮಗೆ ವಿವರಣಾತ್ಮಕ ಪ್ರಶ್ನೆಗಳು ಅಂತ ಹೇಳ್ತಾರೆ ಅದನ್ನ. ಇನ್ನು ನಾಲ್ಕು ಅಂಕದ ಪ್ರಶ್ನೆಗಳನ್ನ ಕೇಳಾಗುತ್ತೆ ಟೆನ್ ಮಾರ್ಕ್ಸ್ ಅಲ್ಲಿ. ಹತ್ತು ಪ್ರಶ್ನೆಗಳು ನಾಲ್ಕು ಅಂಕದ ಬರಹ ಪ್ರಶ್ನೆಗಳು ಅಂತ ಹೇಳ್ತಾರೆ ಈಗ ಅದನ್ನ, ಆಯ್ತಾ? ಸೊ ಇಲ್ಲಿ ಆಗ ಕ್ಲಬ್ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಾಗುತ್ತೆ ಈಗ. ಸೊ ಒನ್ ಫಿಫ್ಟಿ ಮಾರ್ಕ್ಸ್ ಅಲ್ಲಿ ಈಗ ನಿಮಗೆ ಸೊ ಫಿಫ್ಟಿ ಮಾರ್ಕ್ಸ್ ಬಂದು ನಿಮಗೆ that is M C Q multiple choice questions ಇರುತ್ತೆ. ಇಪ್ಪತ್ತು ಪ್ರಶ್ನೆಗಳು ಮೂರು ಅಂಕದ ಬರಹ ಪ್ರಶ್ನೆಗಳು ಅಂದ್ರೆ ಎಷ್ಟಾಯಿತು ಅಲ್ಲಿಗೆ ನೀವು ಕೌಂಟ್ ಮಾಡಿ ಈಗ ಟ್ವೆಂಟಿ ಇಂಟು ತ್ರೀ ಅಂದ್ರೆ ಸಿಕ್ಸ್ಟಿ ಮಾರ್ಕ್ಸ್ ಆಗುತ್ತೆ ನಿಮಗೆ. ಇನ್ನು ಹತ್ತು ಪ್ರಶ್ನೆಗಳು ನಾಲ್ಕು ಅಂಕದ ಬರಹ ಪ್ರಶ್ನೆಗಳು ಅಂದ್ರೆ ಟೆನ್ ಇಂಟು ಫೋರ್ ಅಂದ್ರೆ ಫಾರ್ಟಿ ಮಾರ್ಕ್ಸ್ ಆಗುತ್ತೆ. ಐವತ್ತು, ಅರವತ್ತು, ನಲವತ್ತು ಈ ಮೂರನ್ನು ಟೋಟಲ್ ಮಾಡಿದಾಗ ನಿಮಗೆ ಅಲ್ಲಿ ನೂರ ಐವತ್ತು ಅಂಕಗಳು ನಿಮಗೆ ಪೇಪರ್ ಸೆಕೆಂಡ್ ಅಲ್ಲಿ ನಿಗದಿ ಆಗಿರುತ್ತೆ. ಬಹಳ ಮುಖ್ಯವಾಗಿ ಇನ್ನೊಂದು ವಿಚಾರ ಇದೆ. ಸೊ ಈ ಒಂದು ಪತ್ರಿಕೆಯಲ್ಲಿ ನೀವು ಎಲಿಜಿಬಲ್ ಆಗಬೇಕು ಅಂದ್ರೆ, ಇಲ್ಲಿ ಪಾಸ್ ಆಗಬೇಕು ಅಂದ್ರೆ ಸೊ ನೂರ ಐವತ್ತಕ್ಕೆ ಅರವತ್ತೆಂಟು ಅಂಕವನ್ನ ಇಲ್ಲಿ ಸ್ಕೋರ್ ಮಾಡಲೇಬೇಕು. ಅರವತ್ತೆಂಟು ಅಂಕ ಅಂದ್ರೆ ಎಷ್ಟು? That is forty five percent. ಇಲ್ಲಿ ನಲವತ್ತೈದು ಪರ್ಸೆಂಟ್ ಸ್ಕೋರನ್ನ ಮಾಡಬೇಕಾಗುತ್ತೆ. ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ಪೇಪರ್ ಟು ಸಮಾಜ ಪಾಠಗಳು ಒನ್ ಫಿಫ್ಟಿ ಮಾರ್ಕ್ಸ್ಗೆ ಈ ಪತ್ರಿಕೆ ನಿಮಗೆ ನಿಗದಿಯಾಗಿರುತ್ತೆ. ಮೊದಲ ಐವತ್ತು ಪ್ರಶ್ನೆಗಳು ಬಂದು ಬಹು ಆಯ್ಕೆ ಪ್ರಶ್ನೆಗಳು. ಸೊ ಇಪ್ಪತ್ತು ಪ್ರಶ್ನೆಗಳು ನೆಕ್ಸ್ಟ್ ಮೂರು ಅಂಕದ ಬರಹ ಪ್ರಶ್ನೆಗಳು, ಅದನ್ನ ಬರವಣಿಗೆ ರೂಪದಲ್ಲಿ ವ್ಯಕ್ತಪಡಿಸಬೇಕಾಗುತ್ತೆ, ಆನ್ಸರ್ ಮಾಡಬೇಕು. ಇನ್ನು ಹತ್ತು ಪ್ರಶ್ನೆಗಳು ಬಂದು ನಾಲ್ಕು ಅಂಕದ ಬರಹ ಪ್ರಶ್ನೆಗಳು ಅಂತ ಅದನ್ನ ಹೇಳ್ತಾರೆ. ಸೊ ಹಾಗಾಗಿ ನೋಡಿ ಇಲ್ಲಿ ಆ, ಇಪ್ಪತ್ತು ಪ್ರಶ್ನೆಗಳು ಮೂರು ಅಂಕದ ಬರಹ ಪ್ರಶ್ನೆಗಳು ಅಂತಂದ್ರೆ ಟ್ವೆಂಟಿ ಇಂಟು ತ್ರೀ ಆಗುತ್ತೆ, that is sixty ಮಾರ್ಕ್ಸ್ಗೆ ಅದು ಪ್ರಿಪೇರ್ ಆಗಿರುತ್ತೆ ಅದು. ಇನ್ನು ಹತ್ತು ಪ್ರಶ್ನೆಗಳು ನಾಲ್ಕು ಅಂಕದ ಬರಹ ಪ್ರಶ್ನೆಗಳು ಅಂತಂದ್ರೆ ಟೆನ್ ಇಂಟು ಫೋರ್ ಫಾರ್ಟಿ ಮಾರ್ಕ್ಸ್ಗೆ ನಿಮಗೆ ಅದು ಪ್ರಿಪೇರ್ ಆಗಿರುತ್ತೆ. ಇವೆರಡೂ ವಿಭಾಗ. ಸೊ ಇಲ್ಲಿ ಅರವತ್ತು ಮಾರ್ಕ್ಸ್ ಮತ್ತೆ ನಲವತ್ತು ಮಾರ್ಕ್ಸ್, ಇಲ್ಲಿ fifty marks M C Q ಇರುತ್ತೆ ಪೇಪರ್ ಟೂ ನಲ್ಲಿ. ಹಂಡ್ರೆಡ್ ಮಾರ್ಕ್ಸ್ಗೂ ನೀವೇನ್ ಮಾಡಬೇಕು, ಬರವಣಿಗೆ ರೂಪದಲ್ಲಿ ನಿಮ್ಮ ಉತ್ತರವನ್ನ ಅಲ್ಲಿ ಬರೀಬೇಕಾಗುತ್ತೆ. ಸೊ ನೂರೈವತ್ತು ಮಾರ್ಕ್ಸ್ ಇರುತ್ತೆ, ನೂರ ಐವತ್ತಕ್ಕೆ ಇಲ್ಲಿ ನೀವು ಸಿಕ್ಸ್ಟಿ ಏಯ್ಟ್ ಮಾರ್ಕ್ಸ್ ಅನ್ನು ತಗೊಳ್ಬೇಕು. ಸಿಕ್ಸ್ಟಿ ಏಯ್ಟ್ ಮಾರ್ಕ್ಸ್ ಅಂದ್ರೆ ಫಾರ್ಟಿ ಫೈವ್ ಪರ್ಸೆಂಟ್ ಆಗುತ್ತೆ. ಸೊ ನೆಕ್ಸ್ಟು ಇನ್ನು ಪೇಪರ್ ತ್ರೀ ಬಂದ್ಬಿಟ್ಟು ಕನ್ನಡ ಭಾಷಾ ಸಾಮರ್ಥ್ಯ, ಕನ್ನಡ ಭಾಷಾ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಇದು. ನೂರು ಪ್ರಶ್ನೆಯನ್ನ ಕೇಳಾಗುತ್ತೆ. ಇದು ಕೂಡ ರಿಟನ್ ಪೇಪರ್. ಇಲ್ಲಿ ಯಾವುದೇ ರೀತಿಯ M C Q type of questions ಬರಲ್ಲ ನಿಮಗೆ ಪೇಪರ್ ತ್ರೀನಲ್ಲಿ. G P S T R examinations ಅಲ್ಲಿ ನೂರು ಪ್ರಶ್ನೆಗಳು ಕೂಡ it's a purely based on ವಿವರಣಾತ್ಮಕ ಪ್ರಶ್ನೆಯನ್ನ ಕೇಳಲಾಗುತ್ತೆ, ಅಂದರೆ ರಿಟರ್ನ್ ಪೇಪರ್ ಅದು ಬರಿಬೇಕಾಗುತ್ತೆ. ಸೊ ನೂರು ಅಂಕಗಳಿಗೆ ಐವತ್ತು ಅಂಕವನ್ನು ಇಲ್ಲಿ ನಾವು ಕಡ್ಡಾಯವಾಗಿ ಸ್ಕೋರ್ ಮಾಡಲೇಬೇಕಾಗುತ್ತೆ. ಸೊ ನೂರು ಅಂಕಗಳಿಗೆ ಫಿಫ್ಟಿ ಸ್ಕೋರನ್ನು ಇಲ್ಲಿ ಮಾಡಬೇಕಾಗುತ್ತೆ. ಸೊ ಇಲ್ಲ ಅಂದ್ರೆ ಅದು ಕೂಡ ಎಲಿಜಿಬಲ್ ಆಗಲ್ಲ ಪೇಪರಲ್ಲಿ. ಸೊ ನೆಕ್ಸ್ಟು ಇನ್ನು ನೇಮಕಾತಿಯಲ್ಲಿ ಪ್ರತಿಶತವಾರು ಮಾಹಿತಿ ಅಂತ, ಅಂದರೆ ಯಾವ್ಯಾವ ಒಂದು ಇದರಿಂದ ನಿಮಗೆ ಎಷ್ಟೆಷ್ಟು ಸ್ಕೋರ್ ತಗೋತಾರೆ ಅಂತ. ಫಾರ್ ಎಕ್ಸಾಂಪಲ್ ಬ್ಯಾಕ್ ಸ್ಕೋರನ್ನು ಕೌಂಟ್ ಮಾಡ್ತಾರೆ ನೋಡಿ, ಆ ರೀತಿಯಾಗಿ ಈಗ ಸಿ ಇ ಟಿಯಲ್ಲಿ ಫಿಫ್ಟಿ ಪರ್ಸೆಂಟ್ ಕನ್ಸಿಡರ್ ಮಾಡ್ತಾರೆ. ಅಂದರೆ ಜಿ ಪಿ ಟಿ ಎಕ್ಸಾಮಿನೇಷನಲ್ಲಿ ನೀವೇನು ಸ್ಕೋರ್ ಮಾಡ್ತೀರೋ ಅದರಲ್ಲಿ ಫಿಫ್ಟಿ ಪರ್ಸೆಂಟು. ಸೊ ನಿಮ್ಮ ಡಿಗ್ರಿಯಲ್ಲಿ ಟ್ವೆಂಟಿ ಪರ್ಸೆಂಟ್ ಆಗುತ್ತೆ, ಟಿ ಇ ಟಿಯಲ್ಲಿ twenty percent, so B Ed B ಎಡ್ಡಲ್ಲಿ ten percent score ಅಂತ ತಗೊಳ್ತಾರೆ ಇಲ್ಲಿ, ಆಯ್ತಾ ನಿಮಗೆ. ಸೊ ಸಿ ಇ ಟಿಯಲ್ಲಿ ಐವತ್ತು ಪರ್ಸೆಂಟು, ಬಿ ಎನಲ್ಲಿ ಟ್ವೆಂಟಿ ಪರ್ಸೆಂಟು, ಟಿ ಇ ಟಿಯಲ್ಲಿ ಟ್ವೆಂಟಿ ಪರ್ಸೆಂಟು, ಬಿ ಎಡ್ಡಲ್ಲಿ ಟೆನ್ ಪರ್ಸೆಂಟ್ ಆಗುತ್ತೆ, ಅಲ್ಲಿಗೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಇಲ್ಲಿ, ಆಯಿತಾ. ಸೊ ಇನ್ನು ನೆಕ್ಸ್ಟು ಕ್ರೈಟೀರಿಯಾ. ಸೊ ನಿಮಗೆಲ್ಲ ಗೊತ್ತಿದೆ ಈಗ ಜಿ ಪಿ ಟಿ ಎಕ್ಸಾಮನ್ನು ಬರೀಬೇಕು ಅಂದರೆ ಪೇಪರ್ ಟು ಕ್ಲಿಯರ್ ಆಗಿರ್ಬೇಕು ನಿಮಗೆ. Degree plus B Ed plus T E T paper ಟೂನಲ್ಲಿ clear ಆಗಿರಬೇಕಾಗುತ್ತೆ, ಆಯಿತಾ. ಇನ್ನು ವಯೋಮಿತಿಯನ್ನು ಕೇಳಿದರೆ ಇಲ್ಲಿ ಈ ವಯೋಮಿತಿ ಬಂದ್ಬಿಟ್ಟು as per two thousand twenty second notification ಏನು ಬಿಡುಗಡೆ ಆಗಿತ್ತು ಅದರ ಒಂದು ಬೇಸ್ಡ್ ಆನ್ ನಿಮಗೆ ವಯೋಮಿತಿಯನ್ನು ಕೊಟ್ಟಿದ್ದಾರೆ ಇಲ್ಲಿ. ಸೊ ಜನರಲ್ ಅವರಿಗೆ ಫಾರ್ಟಿ ಟೂ ಇಯರ್ಸ್, ಇನ್ನು ಒ ಬಿ ಸಿ ಅವರಿಗೆ ಫಾರ್ಟಿ ಫೈವ್ ಇಯರ್ಸ್ ತನಕ ಎಕ್ಸಾಮ್ ಬರೀಬೋದು. S C S T category one ಅವರಿಗೆ ಫಾರ್ಟಿ ಸೆವೆನ್ ಇಯರ್ಸನ್ನು ಇಲ್ಲಿ ಅವರು ಅಲಾಟ್ ಮಾಡಿದ್ದಾರೆ ಎಕ್ಸಾಮನ್ನು ಬರೀಲಿಕ್ಕೆ. ಇನ್ನು G P S T R subject teachers ಇಲ್ಲಿ ಯಾವ್ಯಾವ ಸಬ್ಜೆಕ್ಟ್ಗೆ ಕಾಲ್ಫರ್ ಆಗಿತ್ತು ಅಂತ ಅವಾಗ ಸಮಾಜ ವಿಜ್ಞಾನ ನೋಡಿ ಇಲ್ಲಿ ಹೇಳಿದ್ದಾರೆ, ಸಮಾಜ ವಿಜ್ಞಾನ, ಗಣಿತ ವಿಜ್ಞಾನ, ಆಂಗ್ಲ ಭಾಷೆ ಮತ್ತು ಜೀವ ವಿಜ್ಞಾನ ಇಷ್ಟಕ್ಕೆ ಈ ಪೇಪರ್ಸನ್ನು ಅಲ್ಲಿ ಕಾಲ್ಫರ್ ಮಾಡಿದ್ರು, ಆಯ್ತಾ. ಸೊ ನೆಕ್ಸ್ಟು ನೋಡಿ ಇಲ್ಲಿದೆ ಇಲ್ಲಿ G P S T R ಪತ್ರಿಕೆಗಳು ಅಂತ ಹೇಳಿ ಇಲ್ಲೂ ಒಂದು ಕ್ಲಾಸಿಫಿಕೇಶನ್ ಮಾಡಿದ್ರೆ ನಿಮಗೆ ಈಸಿಯಾಗಿ ಅಂಡರ್ಸ್ಟುಡ್ ಆಗಲಿ ಅಂತ ಅಂತ ಹೇಳಿ ಸಮಾಜ ವಿಜ್ಞಾನ, ಜೀವ ವಿಜ್ಞಾನ, ಗಣಿತ ವಿಜ್ಞಾನ. ಸೊ ನೋಡಿ ಇಲ್ಲಿ paper one one fifty M C Q ಇರುತ್ತೆ, ಪೇಪರ್ ಟು ಸೊ ಒನ್ ಫಿಫ್ಟಿಯಲ್ಲಿ ನಿಮಗೆ ಸೊ ಹಂಡ್ರೆಡ್ ಮಾರ್ಕ್ಸ್ ನಿಮಗೆ ಎಮ್ ಸಿ ಕ್ಯೂ ಬರುತ್ತೆ, ಇನ್ನು ಫಿಫ್ಟಿ ಬಂದ್ಬಿಟ್ಟು so writing plus M C Q ಎರಡು ಇರುತ್ತೆ ಇಲ್ಲಿ ನಿಮಗೆ ಅಲ್ಲಿ ಪೇಪರ್ ಟೂನಲ್ಲಿ. ನಾನು ಅವಾಗಲೇ ಹೇಳಿದ್ನಲ್ಲ ನಿಮಗೆ ಇಲ್ಲಿ ನೋಡಿ ಇಲ್ಲಿ ಬೇಕಾದ್ರೆ ಇನ್ನೊಂದ್ಸಲ ಸ್ಕಾಲ್ ಡೌನ್ ಮಾಡಿ ಹೇಳ್ತೀನಿ ನಿಮಗೆ. ಸೊ ಆ್ಯಂಡ್ ಎಸ್ ನೋಡಿ ಇಲ್ಲಿದೆ ಇಲ್ಲಿ ಸಮಾಜ ಪಾಠಗಳು, ಮೊದಲ ವಿಭಾಗದ ಐವತ್ತು ಪ್ರಶ್ನೆಗಳು ನಿಮಗೆ ಬಹು ಆಯ್ಕೆ ಪ್ರಶ್ನೆಗಳು, ಅರ್ಥ ಆಯ್ತಾ. ಇನ್ನು ಎರಡನೇ ವಿಭಾಗದಲ್ಲಿ ಸೊ ಮೂರು ಅಂಕದ ಬರಹ ಪ್ರಶ್ನೆಗಳು ಬರುತ್ತೆ ನಿಮಗೆ, ಒಂದು ಕ್ವಶನ್ಗೆ ನಿಮಗೆ ತ್ರೀ ಮಾರ್ಕ್ಸು, ಆ ಥರದ್ದು ಇಪ್ಪತ್ತು ಪ್ರಶ್ನೆ ಇರುತ್ತೆ. ಇನ್ನೊಂದು ವಿಭಾಗದಲ್ಲಿ ಒಂದು ಕ್ವಶನ್ಗೆ ನಿಮಗೆ ನಾಲ್ಕು ಮಾರ್ಕ್ಸು, ಆ ಥರದ್ದು ಟೆನ್ ಕ್ವಶನ್ಸ್ ಕೇಳ್ತಾರೆ, ಅಲ್ಲಿಗೆ ನಲವತ್ತಾಗುತ್ತೆ. ಸೊ ಆ ರೀತಿಯಾಗಿ ಸೊ ಪೇಪರ್ ಟೂನಲ್ಲಿ M C Q plus written representation ಎರಡು ಇರುತ್ತೆ ನಿಮಗೆ, ಬರಹ ರೂಪದಲ್ಲೂ ಬರೀಬೇಕು, ಎಮ್ ಸಿ ಕ್ಯೂ ಕೂಡ ಅಟೆಂಡ್ ಮಾಡಬೇಕು, ಆ ಥರ ಇರುತ್ತೆ. ಇನ್ನು ಅದನ್ನು ಬಿಟ್ಟರೆ ಪೇಪರ್ ತ್ರೀ ಬಂದ್ಬಿಟ್ಟು ನೂರಕ್ಕೆ ನೂರು ಮಾರ್ಕ್ಸು ಕೂಡ ನೀವು ಬರಹ ರೂಪದಲ್ಲಿ ಆನ್ಸರ್ಸನ್ನು ಮಾಡಬೇಕಾಗುತ್ತೆ. ಸೊ ಇವೆಲ್ಲವನ್ನು ಕ್ಲಬ್ ಮಾಡಿದಾಗ ಇಡೀ ಜಿ ಪಿ ಟಿ ಪೇಪರು ನಾನ್ನೂರು ಅಂಕಗಳಿಗೆ ಇರುತ್ತೆ. ಆದರೆ ಇಂಗ್ಲೀಷ್ ಟೀಚರ್ಸ್ಗೆ ಬರೀ ಕೇವಲ ಮುನ್ನೂರು ಅಂಕಗಳಿಗೆ ಮಾತ್ರ ಪೇಪರಲ್ಲಿ ನಿಗದಿಯಾಗಿರುತ್ತೆ. ಸೊ ಅಲ್ಲಿ ಪೇಪರ್ ತ್ರೀ ಬರಲ್ಲ ಅವರಿಗೆ, ಎರಡೇ ಪೇಪರ್ ಬರುತ್ತೆ ಇಂಗ್ಲೀಷ್ ಟೀಚರ್ಸ್ಗೆ. ಮೊದಲನೇದು ಪೇಪರ್ ಒನ್ನು ಒನ್ ಫಿಫ್ಟಿ ಎಲ್ಲವೂ ಕೂಡ ಎಮ್ ಸಿ ಕ್ಯೂ ಇರುತ್ತೆ. ಸೆಕೆಂಡ್ ಒನ್ನು ಪೇಪರ್ ಟು, ಅದು ಎಮ್ ಸಿ ಕ್ಯೂ ಪ್ಲಸ್ ಬರಹ ರೂಪ ಅಂದರೆ ರೈಟಿಂಗ್ ರೆಪ್ರೆಸೆಂಟೇಷನ್. ಸೊ ಆ ಥರ ಎರಡು ಮಾದರಿಯನ್ನು ಅದು ಹೊಂದಿರುತ್ತೆ. ಸೊ ನಿಮಗೆ ಪೇಪರ್ ಟು ಇಂಗ್ಲೀಷ್ ಶಿಕ್ಷಕರಾಗಬೇಕು ಅಂತ ಯಾರು ಬಯಸ್ತಾರೋ ಅವ್ರಿಗೆ ಎರಡೇ ಪತ್ರಿಕೆ ಇರುತ್ತೆ, ಒಂದು ಪೇಪರ್ ಟು, ಇನ್ನೊಂದು ಪೇಪರ್ ಒನ್ ಮತ್ತು ಪೇಪರ್ ಟು ಅಷ್ಟೇ ಬರೋದು. ಹೀಗಾಗಿ ನಿಮಗೆ ಇಷ್ಟೆಲ್ಲ ಹೇಳಿದ ನಂತರದಲ್ಲಿ ನಿಮ್ಗೊಂದು ಐಡಿಯಾ ಕ್ರಿಯೇಟ್ ಆಗಿರುತ್ತೆ. ಈಗ ಜಿ ಪಿ ಟಿ ಎಕ್ಸಾಮಿನೇಷನ್ನ ಒಂದು ಪೇಪರ್ಸು ಯಾವ ರೀತಿ ಅದು ಕ್ಲಾಸಿಫಿಕೇಷನ್ ಆಗಿರುತ್ತೆ, ಸೊ ಒಟ್ಟಾರೆ ಅಂಕಗಳೆಷ್ಟು, ಯಾವ ಪೇಪರಲ್ಲಿ ಎಷ್ಟು ಸ್ಕೋರ್ ಮಾಡಬೇಕು, ಹಾಗೆ ಹೀಗೆ ಅಂತ. ಸೊ ಪೇಪರ್ ಟೂನಲ್ಲಿ ಫಾರ್ಟಿ ಫೈವ್ ಪರ್ಸೆಂಟ್ ಸ್ಕೋರ್ ಮಾಡಬೇಕಾಗುತ್ತೆ ಆ್ಯಂಡ್ ಪೇಪರ್ ತ್ರೀನಲ್ಲಿ ಐವತ್ತು ಅಂಕವನ್ನು ನೀವಲ್ಲಿ ತಗೊಳ್ಬೇಕಾಗತ್ತೆ. ಸೊ ಇದೊಂದು ಕಾಪಿನ ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ, ನೀವು ಅಲ್ಲೂ ಬೇಕಾದ್ರೆ ಓದ್ಕೊಳ್ಬೋದು, ನಿಮಗೆ ಅರ್ಥ ಆಗುತ್ತೆ. ಸೊ ತುಂಬ ಜನರಿಗೆ ಇದು ಇಂಪಾರ್ಟೆಂಟ್ ಆಗ್ಬೋದು ಅಂತ ಅಂದ್ಕೊಂಡು ವಿಡಿಯೋ ಮಾಡಿದೆ. ಸೊ ಧನ್ಯವಾದ, ಸಾಧ್ಯ ಇದ್ದರೆ ಎಲ್ಲರಿಗೂ ಶೇರ್ ಮಾಡಿ. Thank you so much.